ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ದೋಸೆ ಮಾಡ್ತಾ ಇದ್ದೆ, ಅದ್ರ ಜೊತೆಗೆ ಒಂದಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ನನ್ಗಂತೂ ನೀವಂತೂ ಒಳ್ಳೆ ಒಂದು ಯೂಟ್ಯೂಬ್ ಫ್ಯಾಮಿಲಿ ಸಿಕ್ಕಿದೆ ಅಂತ ಅನ್ಸುತ್ತೆ. ನನಗೆ ಏನೇ ಅನ್ಸಿದ್ರು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ಕೆಲವರು ಇವಾಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ, ನಂತರ ಅವರು ಕೆಲವರು ಸ್ಟಾರ್ಟ್ ಮಾಡಿರೋದು ಒಂದು ನಾವು ಕೂಡ ಇಂಡಿಪೆಂಡೆಂಟ್ ಆಗಿರೋಣ, ಎಲ್ಲದಕ್ಕೂ ಮನೆಯವ್ರ ಹತ್ರನೇ ಕೇಳೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಕೆಲವರು ಸ್ಟಾರ್ಟ್ ಮಾಡಿದ್ರೆ, ಕೆಲವರು ಕೆಲ್ಸಕ್ಕೆ ಹೋಗಿ ಅದ್ರ ಜೊತೆ ಯೂಟ್ಯೂಬ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂತಂದ್ರೆ ಅದ್ರದ್ದೇನೋ ಸಾಕಾಗ್ತಾ ಇಲ್ಲ ಅನ್ನೋದಕ್ಕೂ ರೀಸನ್ ಇರ್ಬೋದು. ಅಥವಾ ಇನ್ನ ಕೆಲವ್ರು ಇರ್ತಾರೆ, ಅವ್ರು ಏನಂತಂದ್ರೆ ಮುಂದೆ ನಮ್ಗೆ ವಯಸ್ಸಾದಂತ ಕಾಲಕ್ಕೆ ನಾವು ಇದನ್ನೆಲ್ಲ ವಿಡಿಯೋನ ನೋಡ್ಕೊಂಡಿದ್ರೆ ನಾವ್ ಹೆಂಗೆ ಜೀವಿಸಿದ್ವಿ ಅನ್ನೋದನ್ನ ನೋಡಿ ಖುಷಿ ಪಡೋದಕ್ಕೆ, ನಮ್ಮ ಮಕ್ಳಿಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತಾರೆ. ನಾನು ಕೂಡ ಅದೇ ತರನೇ ಸ್ಟಾರ್ಟ್ ಮಾಡಿದ್ದು ಅಂತಾನೆ ಹೇಳ್ಬೋದು. ಇನ್ನು ಕೆಲವರು ಕಮೆಂಟ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಶತ್ರು ಅಂತಾರಲ್ವಾ, ಆ ತರ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಕಮೆಂಟ್ನ ಒಳ್ಳೆ ರೀತಿಲಿ ಮಾಡಿ, ನಮ್ಗಾದ್ರೆ ಒಳ್ಳೇದ್ ಮಾಡೋಣ, ಇಲ್ಲ ಅಂದ್ರೆ ನಮ್ ಪಾಡಿಗೆ ನಾವ್ ಇರೋಣ. ಯಾಕೆ ಅಂದ್ರೆ ಕರ್ಮ ರಿಟರ್ನ್ಸ್ ಅನ್ನೋದನ್ನ ಖಂಡಿತವಾಗ್ಲೂ ನಂಬ್ಲೇಬೇಕು. ನಾವ್ ಮಾಡಿದ್ದು ನಮ್ಗೆ ಸಿಗುತ್ತೆ. ಒಳ್ಳೇದ್ ಮಾಡಿದ್ರು ಸಿಗುತ್ತೆ, ಕೆಟ್ಟದ್ ಮಾಡಿದ್ರು ಸಿಗುತ್ತೆ. ನಾವು 1% ಒಳ್ಳೇದ್ ಮಾಡಿದ್ರೆ ನಮ್ಗೆ 10% ಒಳ್ಳೇದ್ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ನಾವ್ ಏನ್ ನಮ್ಗೆ ನಮ್ಮ ಹತ್ರ ಇದೆಯಲ್ವಾ, ಅದ್ರಲ್ಲಿ ಖುಷಿ ಪಡ್ಬೇಕಾಗತ್ತೆ. ನನ್ನ ಹತ್ರ 100 ರೂಪಾಯಿ ಇದೆ ಅಂದ್ರೆ ನನ್ನ ಲೈಫಲ್ಲಿ ನನ್ಗೆ ಅಷ್ಟೇ ಸಾಕು ಅನ್ಸಿದ್ರೆ ನನ್ಗೆ ಅದೇ ತೃಪ್ತಿ. ಬೇರೆಯವ್ರ ಹತ್ರ 1000 ರೂಪಾಯಿ ಇರ್ಲಿ, ಲಕ್ಷ ರೂಪಾಯಿ ಇರ್ಲಿ, ನನಗೆ ಯಾಕೆ ಅದ್ರ ಮೇಲೆ ವ್ಯಾಮೋಹ ಬರುತ್ತೆ ಹೇಳಿ ಅಲ್ವಾ? ನನ್ನ ಒಂದು ತೃಪ್ತಿಯಾದ ಲೈಫು ನನಗೆ 100 ರೂಪಾಯಿ ಕರೆಕ್ಟಾಗಿ ಆಗ್ತಾ ಇದೆ, ಊಟ ಬಟ್ಟೆ ಎಲ್ಲದಕ್ಕೂ ಕೂಡ ಕರೆಕ್ಟಾಗಿ ಆಗ್ತಾ ಇದೆ ಅಂದ್ರೆ ನಾನು ಅದ್ರಲ್ಲೇ ತೃಪ್ತಿ ಪಡ್ತೀನಿ. ಬೇರೆಯವ್ರ ಹತ್ರ ಏನಿದ್ರೆ ಏನು, ಅದ್ರ ಬಗ್ಗೆ ನಾನು ಯಾಕೆ ಚಿಂತೆ ಮಾಡ್ಲಿ? ನಮ್ಮ ಲೈಫು ತುಂಬಾನೇ ಶಾರ್ಟ್ ಇದೆ ಅಲ್ವಾ? ಹಂಗಾಗಿ ಬೇರೆಯವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡ್ರೆ, ಇವಾಗ ಒಂದ್ 30 ವರ್ಷ ನಾವು ಹೆಂಗ್ ಮಾತಾಡ್ಬೇಕು, ಹೆಂಗಿರ್ಬೇಕು, ಯಾರ ಹತ್ರ ಹೆಂಗ್ ನಡ್ಕೋಬೇಕು, ಇದನ್ನೆಲ್ಲ ಕಲಿಯೋದಕ್ಕೆ 30 ವರ್ಷ ಬೇಕು. ಅದಾದ ನಂತರ ಇನ್ನೆಷ್ಟಿದೆ, ಒಂದ್ 20-30 ವರ್ಷ ಇರುತ್ತೆ. ಅಷ್ಟರಲ್ಲಿ ನಾವು ಬೇರೆಯವ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಹೋದ್ರೆ, ನಮ್ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋ ಅಷ್ಟರಲ್ಲಿ ನಾವ್ ಇರ್ಲಿ ಇಲ್ದೆ ಹೋಗ್ಲಿ, ಈ ಒಂದು ಜಗತ್ತಂತೂ ನಡೀತಾನೆ ಇರುತ್ತಲ್ವಾ? ಹಂಗಾಗಿ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದ್ ಬಿಟ್ಟು ನಮ್ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡ್ರೆ ನಮ್ಮ ಆರೋಗ್ಯನ ಚೆನ್ನಾಗ್ ನೋಡ್ಕೊಳ್ಬೋದು ಅಂತ ನನ್ಗನ್ಸುತ್ತೆ. ಇನ್ನು ಕೆಲವು ಹೆಣ್ಮಕ್ಳು ಇವಾಗ ಒಂದ್ ಮನೆ ಕಟ್ತಾ ಇರ್ತಾರೆ ಅಂತಂದ್ರೆ ಅವ್ರ ಖುಷಿಗೆ ಅವ್ರು ಕಟ್ಕೊಳ್ತಾ ಇರ್ತಾರೆ. ಆ ಪ್ರತಿಯೊಂದು ವಿಷಯನೂ ಅವ್ರು ಶೇರ್ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಅವ್ರಿಗೆ ಅದ್ ಖುಷಿ. ಯಾಕೆ ಅಂತಂದ್ರೆ ಅವರು ಒಂದು ಮಗು ಯಾವ ತರ ಹುಟ್ಟಾಗ ಹೆಂಗಿರುತ್ತೆ, ಆಮೇಲೆ ದಬಾಕೊಳ್ಳುತ್ತೆ, ಆಮೇಲೆ ತೆವಳುತ್ತೆ, ನಡೆಯುತ್ತೆ, ಈ ತರ ಮಗುದು ಹೆಂಗೆ ಪ್ರೊಸೆಸ್ ಇರುತ್ತೆ ಹಂಗೇನೆ ಒಂದು ಮನೇನು ಅಷ್ಟೇನೆ. ಪೂಜೆ ಇರ್ಬೋದು, ಆನಂತರ ಬಾಗ್ಲಿಡೋದಿರ್ಬೋದು, ಈ ಸಂಪ ಹಾಕೋದಿರ್ಬೋದು, ಎಷ್ಟೊಂದು ಪ್ರೊಸೆಸ್ನ ಅವರು ಎಂಜಾಯ್ ಮಾಡ್ಕೊಂಡು ಮಾಡ್ತಿರ್ತಾರೆ. ಅಂದ್ರೆ ನಾವ್ ಯಾಕೆ ಅದ್ರ ಬಗ್ಗೆ ಶೋ ಆಫು? ಇವಾಗ ಒಬ್ರು ಮಾಡ್ರನ್ ಡ್ರೆಸ್ ಅನ್ನ ಹಾಕೋತಾರೆ ಅಂತ ಅಂದ್ರೆ ಅದು ಅವ್ರಿಷ್ಟ. ನಮ್ಗಾಗಲ್ಲ ಅಂದ ತಕ್ಷಣ ನಾವು ಬರೀ ಅವ್ರು ಮಾಡ್ರನ್ ಡ್ರೆಸ್ ಹಾಕೋತಾರೆ, ಅವ್ರು ಸರಿ ಇಲ್ಲ, ಆ ತರ ಎಲ್ಲ ನಾವು ಮಾತಾಡೋದು ತಪ್ಪಾಗುತ್ತೆ. ಇನ್ನ ಕೆಲವರು ಇವಾಗ ಬೇರೆಯವರು ಹೊರಗಡೆ ಓಡಾಡ್ತಾರೆ, ಅವ್ರಿಗೆ ಇಷ್ಟ ಹೊರಗಡೆ ಓಡಾಡೋದು, ಟೆಂಪಲ್ಗೆ ಹೋಗ್ತಾರೋ ಸಿನಿಮಾಗೆ ಹೋಗ್ತಾರೋ ಏನಕ್ಕೆ ಹೋಗ್ತಾರೋ. ನನಗೆ ಹೊರಗಡೆ ಓಡಾಡಿದ್ರೆ ನಂಗೆ ತಲೆನೋವು ಬರುತ್ತೆ ಅಂತ ಅಂದ್ರೆ ಮನೇಲೇ ಇರಕ್ಕೆ ಇಷ್ಟಪಟ್ರೆ ಅದಕ್ಕೆ ಬರೇ ಹೊರಗಡೆನೆ ಓಡಾಡ್ತಾಳೆ, ಮನೆ ಮಕ್ಳು ನೋಡಲ್ಲ ಅಂತ ಯಾವ ಲೆಕ್ಕದಲ್ಲಿ ನಾವು ಅವ್ರನ್ನ ಕಮೆಂಟ್ ಮಾಡಿ ಹೇಳ್ತೀವಿ ಹೇಳಿ. ಹಂಗಾಗಿ ನಮ್ಗೆ ಯಾವ್ದು ಕಂಫರ್ಟಬಲ್ ನಮ್ಗೆ ಅದು ಅನ್ಸುತ್ತೆ. ಆದ್ರೆ ಬೇರೆಯವ್ರ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಅವ್ರ ಮನೇಲಿ ನಡೆಯುವಂತ ವಿಷಯಗಳು ನಮ್ಗೆ ಗೊತ್ತಿರಲ್ಲ. ಹಂಗಾಗಿ ನಾವ್ ಯಾರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ಮಾತಾಡ್ಬಾರ್ದು. ಇನ್ನು ನಾನೇ ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಅಮ್ಮನ ಮನೇಲೆ ಏನಾದ್ರೂ ಒಂದು ನನ್ನ ತಮ್ಮ ಮತ್ತೆ ನಮ್ ದೀಪು ನಮ್ಮಮ್ಮ ಏನಾದ್ರೂ ಮಾತಾಡ್ಕೊಂಡ್ರೆ ನಾನ್ ಮಧ್ಯ ಹೋಗಲ್ಲ. ಯಾಕೆ ಅಂತಂದ್ರೆ ಅವ್ರು ಮೂರು ಜನಕ್ಕೆ ಗೊತ್ತಿರುವಂತ ವಿಷಯಗಳು ಪೂರ್ತಿ ವಿಷಯ ನನಗ್ ಗೊತ್ತಿರಲ್ಲ ಅಲ್ವಾ, ನಾನ್ ಯಾಕೆ ಮಧ್ಯ ಹೋಗ್ಬೇಕು? ಇವಾಗ ನಮ್ಮ ಮನೇಲಿ ನಡೆಯೋ ವಿಷಯ ಅವ್ರಿಗೆ ಗೊತ್ತಿರುತ್ತಾ? ನನ್ಗೆ ನನ್ ಗಂಡ ನನ್ ಮಕ್ಳಿಗೆ ಅಷ್ಟೇ ಗೊತ್ತಿರುತ್ತೆ. ಹಂಗಾಗಿ ಯಾರ್ ವಿಷಯನೂ ಅಷ್ಟೇನೆ ನಾವು ಮಾತಾಡಕ್ ಹೋಗ್ಬಾರ್ದು, ಯಾಕೆಂದ್ರೆ ಪೂರ್ತಿ ವಿಷಯ ನಮ್ಗೆ ಗೊತ್ತಿರಲ್ಲ. ಹಂಗಾಗಿ ಯಾರ ಬಗ್ಗೆನೂ ಅಷ್ಟೇನೆ ತಿಳಿಯಾಗಿ ಮಾತಾಡೋದಾಗ್ಬೋದು. ಅವ್ರು ಹಂಗ ಅಂತ ಬಟ್ಟೆ ಹಾಕೊಂಡಿದ್ದಾರೆ, ಇಂಥ ಬಟ್ಟೆ ಹಾಕೊಂಡಿದ್ದಾರೆ, ಇವ್ರು ಹಿಂಗಿದ್ದಾರೆ ಹಂಗಿದ್ದಾರೆ ಅನ್ನೋದ್ಕಿಂತ ನಾವ್ ಹೆಂಗಿದೀವಿ, ನಮ್ಮ ಲೈಫ್ ಯಾವ ತರ ನಡೀತಾ ಇದೆ ಅನ್ನೋದನ್ನ ನಾವ್ ಫೋಕಸ್ ಮಾಡ್ಕೊಂಡ್ರೆ ನಮ್ಮ ಮಕ್ಕಳನ್ನ ನಾವ್ ಎಷ್ಟ್ ಚೆನ್ನಾಗ್ ನೋಡ್ಕೋತಾ ಇದೀವಿ ಅಂತ ಅನ್ಬಿಟ್ಟು ನಾನು ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಒಂದನ್ನ ಪ್ರೇಯರ್ ಮಾಡ್ತೀನಿ. ಒಳ್ಳೆ ತಮ್ಮನ್ ಕೊಟ್ಟಿದ್ಯಾ, ಒಳ್ಳೆ ಗಂಡ, ಒಳ್ಳೆ ಮಕ್ಳು, ಇರೋದಕ್ಕೆ ಮನೆ ಇದೆ, ಕೆಲ್ಸ ಮಾಡೋದಕ್ಕೆ ಒಂದ್ ಕೆಲ್ಸ ಇದೆ, ಜೊತೆಲಿ ಬೆಳಿಗ್ಗೆ ಒಂದು ತಿಂಗ್ಳು ನಾವು ಏನಾದ್ರು ಕೆಲ್ಸಕ್ಕೆ ಹೋಗಿಲ್ಲ ಅಂತ ಅಂದ್ರೂನು ಆ ತಿಂಗ್ಳಲ್ಲಿ ನಿಭಾಯಿಸುವಷ್ಟು ಆರ್ಥಿಕವಾಗಿ ಸ್ಟೇಬಲ್ ಆಗಿದ್ದೀವಿ. ಇಷ್ಟೆಲ್ಲ ಕೊಟ್ಟಿರೋ ದೇವ್ರಿಗೆ ಒಂದ್ thank you ಹೇಳೋದ್ರಿಂದ ನಮ್ಗೆ ಇನ್ನಷ್ಟು thank you ಹೇಳೋ ಅವಕಾಶನ ದೇವ್ರು ಯೂನಿವರ್ಸ್ ಮಾಡ್ಕೊಡುತ್ತೆ ಅಂತ ಹೇಳ್ತಾರೆ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಕಿರಿಕಿರಿ ಮಾಡ್ಕೊಳ್ಳೋದಾಗ್ಲಿ ಅಥವಾ ಅದಿಲ್ಲ ಇದಿಲ್ಲ ಅಂತ ನಾವು ಕೊರ್ಗೋದಾಗ್ಲಿ ಹಂಗೆಲ್ಲ ಮಾಡ್ಬಾರ್ದು. ಈ ತರ ನನ್ಗೆ ಮೈಂಡ್ ಸೆಟ್, ಯಾರು ಏನೇ ಮಾಡ್ಕೊಳ್ಳಿ, ಇವಾಗ ಒಬ್ರು ಕಮೆಂಟೇ ಮಾಡ್ತಾರೆ ಅಂತಂದ್ರೆ ನಾನು ಹೇಳ್ತಾ ಇರೋದು ಅವ್ರಿಗೊಂದು ಆರ್ಟ್ ಕೊಡಿ, ಒಳ್ಳೇದಾಗ್ಲಿ ಅವ್ರಿಗೆ. ಯಾಕೆ ಅಂದ್ರೆ ಅವ್ರದ್ದೇನೋ ಫ್ರೆಂಡ್ಶಿಪ್ ಅಲ್ಲಿ ಇದಾಗಿರುತ್ತೆ, ಜಗಳ ಆಗಿರುತ್ತೆ, ಫ್ರೆಂಡ್ಶಿಪ್ ಅಲ್ಲಿ ಮೋಸ ಆಗಿರುತ್ತೆ ಅಂದ್ಬಿಟ್ಟು ಇನ್ನೊಬ್ರು ಯಾರೋ ವಿಡಿಯೋ ಹಾಕ್ತಾರೆ ಫ್ರೆಂಡ್ಶಿಪ್ದು, ಓ ಇದೆಲ್ಲ ಎಷ್ಟ್ ದಿನ ಅಂತ ಕಮೆಂಟ್ ಹಾಕ್ಬಿಡ್ತಾರೆ. ಹಂಗೆಲ್ಲ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ನಮಗೆ ಏನೋ ಮೋಸ ಆಗಿದೆ ಅಂದ್ಬಿಟ್ಟು ಬೇರೆಯವ್ರಿಗೂ ಹರ್ಟ್ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂತ ನನ್ಗೆ ಅನ್ಸುತ್ತೆ. ನಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ಸಾಮಾನ್ಯ ವಿಷಯ ಅಂತಂದ್ರೆ ಮಿಡ್ಲ್ ಕ್ಲಾಸ್ ಜನ ಏನೇ ಒಂದು ಕೆಲ್ಸನ ಮಾಡ್ಲಿ, ಅಂದ್ರೆ ಮನೆ ತಗೊಳ್ಳೋದಾಗ್ಲಿ, ಮನೆ ಕಟ್ಟೋದಾಗ್ಲಿ, ಮಕ್ಳಿಗೆ ಫಾರಿನಲ್ಲಿ ಎಜುಕೇಶನ್ ಕೊಡ್ಸೋದಾಗ್ಲಿ, ಅಥವಾ ಒಂದ್ ಕಾರ್ ತಗೊಳ್ಳೋದಾಗ್ಲಿ, ಒಂದು ಕಮಿಟ್ಮೆಂಟ್ ಅಂತ ಇಟ್ಕೊಂಡೇ ಅವರು ಇದೊಂದು ದೊಡ್ಡ ಕೆಲ್ಸಗಳನ್ನ ಮಾಡಿರ್ತಾರೆ. ನಾವು ಒಂದೇ ಸಲ ಹೇಳ್ಬಿಡ್ತೀವಿ, ಓ ಶೋ ಆಫ್ ಮಾಡ್ತಾರೆ ಇವ್ರು, ಏನೇನೋ ಹೇಳ್ಬಿಡ್ತೀವಲ್ವಾ. ಇಲ್ಲ, ಅವ್ರ ಕಮಿಟ್ಮೆಂಟು ಅವ್ರಿಗೆ ಗೊತ್ತಿರುತ್ತೆ, ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಈಚೆಯಿಂದ ನೋಡೋ ನಮ್ಗಂತೂ ಗೊತ್ತೇ ಆಗಲ್ಲ ಅಂತಾನೆ ಹೇಳ್ಬೋದು. ಯಾರು ಕಮಿಟ್ಮೆಂಟ್ ಇಲ್ದದಂಗೆ ಮಾಡೋದಕ್ಕೆ ಯಾರುನು ಹುಟ್ಟಾಗಿಂದಾನೆ ಶ್ರೀಮಂತರಾಗಿರಲ್ಲ, ಮಿಡಲ್ ಕ್ಲಾಸ್ ಜನ ಅಂತಾನೆ ಹೇಳ್ತೀನಿ. ನನಗಂತೂ ಇದುವರೆಗೂ ಒಂದು ಕಮೆಂಟ್ನ ಬ್ಯಾಡಾಗಿ ಹಾಕಿಲ್ಲ ನೀವು. ತುಂಬಾನೇ ಖುಷಿ ಆಗುತ್ತೆ, ಒಂದು ಒಳ್ಳೆ ಯೂಟ್ಯೂಬ್ ಫ್ಯಾಮಿಲಿ ಸಿಕ್ಕಿದೆ ಅಂತೇಳಿ. ನಿಮ್ಮೆಲ್ಲರಿಗೂ ಅದಕ್ಕೆ thank you ಹೇಳ್ತೀನಿ. ಯೂಟ್ಯೂಬ್ ಫ್ಯಾಮಿಲಿ ಬೆಳೀತಾ ಬೆಳೀತಾ ಕಮೆಂಟ್ಗಳು ಬರ್ಬೋದು, ಅದಕ್ಕೆ ನಾನು ಅವ್ರಿಗೂ ಕೂಡ ಹಾರ್ಟ್ನೇ ಕೊಡ್ತೀನಿ. ಯಾಕೆ ಅಂತಂದ್ರೆ ನಾನು ಯಾವುದು ನೆಗೆಟಿವ್ನ ತಗೊಳಲ್ಲ. ನೀವು ನನಗೆ ಪಾಸಿಟಿವ್ ಆಗಿ ಸೂಪರ್ ಸಿಸ್ ಅಂತ ಮಾಡ್ತೀರಲ್ವಾ, ನಾನು ಡಬಲ್ ಆಗಿ ಹೆಂಗಿದ್ರೆ ಸಿಸ್ ಅಂತ ಕೂಡ ನಾನು ಅದಕ್ಕೆ ಕಮೆಂಟ್ನ ಸೇರಿಸಿ ಮಾಡಿರ್ತೀನಿ. ಆ ಥರ ನನ್ನ ನೇಚರ್ ಅಂತಾನೆ ಹೇಳ್ಬೋದು. ನೀವು ನನಗೆ 1% ಪ್ರೀತಿ ಕೊಟ್ಟರೆ ನಾನು ಅದಕ್ಕೆ 2% ಸೇರಿಸಿ ಕೊಡ್ತೀನಿ. ಆದ್ರೆ ನೆಗೆಟಿವ್ ಮಾತ್ರ ನಾನು ತಗೊಳ್ಳೋದಿಲ್ಲ, ಅವ್ರಿಗೂ ಕೂಡ ಹಾರ್ಟನ್ನೇ ಕೊಡ್ತೀನಿ.
ಹಿಂಗೆ ನನಗೆ ಹೇಳ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದು ಹೆಣ್ಮಕ್ಳು ಇವಾಗ ಅವ್ರಿಗೆ 1000 ಸಬ್ಸ್ಕ್ರೈಬರ್ ಆಗಿರಲ್ಲ ಅಲ್ವಾ, ಅವ್ರಿಗೂ ಕೂಡ ನನ್ನ ಕಣ್ಗೆ ಏನಾದರೂ ಬಿತ್ತು ಅಂದ್ರೆ ಖಂಡಿತವಾಗ್ಲೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀನಿ. ಅವ್ರಿಗೆ ಏನ್ ಗೊತ್ತಾ, ಕೆಲವರು ಸೆನ್ಸಿಟಿವ್ ಇರ್ತಾರೆ, ಕೆಲವರು ಬೋಲ್ಡ್ ಆಗಿರ್ತಾರೆ ಹೆಣ್ಮಕ್ಳು. ಅವ್ರು ಯಾರಾದ್ರೂ ಕಮೆಂಟ್ ಬಂತು ಅಂದ್ರೆ ಬಿಡು ಅಂತ ಹೋಗ್ತಾರೆ. ಆದ್ರೆ ಸೆನ್ಸಿಟಿವ್ ಇರೋರು ಏನಾದ್ರೂ ಬ್ಯಾಡ್ ಕಮೆಂಟ್ ಬಂತು ಅಂದ್ರೆ ಯಾಕಪ್ಪ ಬೇಕು ಇದು ಅಂತ ಸ್ಟಾಪ್ ಮಾಡೋದಿರುತ್ತೆ. ಅವರ ಒಂದು ಕನ್ಸಿಗೆ ನಾವು ನೀರ್ ಹಾಕದೇ ಇದ್ರೂನು ತಣ್ಣೀರ್ ಯಾಕೆ ಎರಚ್ಬೇಕಲ್ವಾ? ಹಂಗಾಗಿ ನಾವು ಆತರ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಆದ್ರೆ ಸಪೋರ್ಟ್ ಮಾಡೋಣ, ಇಲ್ಲ ಅಂದ್ರೆ ನಮ್ ಪಾಡಿಗೆ ನಾವಿರೋಣ. ನಮ್ ಜೀವನದಲ್ಲಿ ಎಲ್ಲರೂ ನಾವು ನಾವು ಬ್ಯುಸಿ ಆಗಿದ್ದಾರೆ, ಏನು ಆತರ ನೆಗೆಟಿವ್ ಬರಲ್ಲ ಅಂತ ಅನ್ಸುತ್ತೆ ನನ್ಗೆ. ಈ ಅಕ್ಕಪಕ್ಕ ಕೂತ್ಕೊಂಡು ಮನೆ ಮುಂದೆ ಮಾತಾಡ್ತಿರ್ತಾರಲ್ವಾ ಲೇಡೀಸು, ಅಲ್ಲೇನಾದ್ರೂ ಹೋಗ್ಬೇಕಾದ್ರೆ ನಾನು ಅಯ್ಯೋ ಎಷ್ಟ್ ಚೆನ್ನಾಗ್ ಮಾತಾಡ್ತಿದಾರಲ್ವಾ ಇವರೆಲ್ಲ ಅಂತ ಅನ್ಕೊಳ್ತಾ ಇದ್ದೆ, ಅವ್ರ ಲೈಫ್ ಎಷ್ಟ್ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ. ನಾನೊಂದ್ಸಲ ನಿಮ್ಹಾನ್ಸ್ಗೆ ಹೋಗಿದ್ದೆ, ಅಲ್ಲಿ ಅವರು ಬಟ್ಟೆ ಹಾಕೊಳಕ್ಕೆ ಕಷ್ಟ ಪಡ್ತಿದ್ರು ಟ್ರೀಟ್ಮೆಂಟ್ ತಗೋಬೇಕಾದ್ರೆ. ಅಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರನ್ನ ಇವಾಗ ಯಾವ ತರ ನಂದು ಥಾಟ್ ಆಗಿದೆ ಅಂತಂದ್ರೆ, ನಾನೇನೋ ಹೋಗ್ಬೇಕಾದ್ರೆ ನೋಡಿದ್ರೆ ಇಲ್ಲ ಇಲ್ಲ ಅವ್ರ ಲೈಫ್ಗಿನ್ನ ನನ್ನ ಲೈಫ್ ಚೆನ್ನಾಗಿದೆ. ಇವಾಗ ನಾನು ಅಲ್ಲಿ ಕುತ್ಕೊಂಡು ಮಾತಾಡ್ಬೋದು, ನನ್ ಯಾರು ತಡೀತಾರೆ, ಮಾತಾಡ್ಬೇಡ ಕೂತ್ಕೋಬೇಡ ಅಂತ. ನಾನ್ ಬ್ಯುಸಿಯಾಗಿ ಇಟ್ಕೊಳ್ಳೋದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಲೈಫ್ ಚೆನ್ನಾಗಿದೆ ಅಲ್ವಾ ಅಂತ ಅನ್ಕೊಂಡು ನಮ್ಮ ಲೈಫ್ನ ನಾವ್ ಯಾವಾಗ ಎಂಜಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅವಾಗ ನಮ್ಗೆ ಒಂದು ಲೈಫಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಮತ್ತೆ ಸೆಲ್ಫ್ ಲವ್ ಇರುತ್ತೆ, ಎಲ್ಲಾನು ಕೂಡ ಚೆನ್ನಾಗ್ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಒಂದು ಊಟ ತಿನ್ಬೇಕಾದ್ರೂ ಅಷ್ಟೇನೆ ಎಂಜಾಯ್ ಮಾಡ್ಕೊಂಡು ತಿಂದಾಗ ಸ್ವಲ್ಪನೇ ತಿನ್ಲಿ, ಅದೊಂಥರ ತೃಪ್ತಿ. ನಾವ್ ಏನೋ ಗಜಿಬಿಜಿ ಮಾಡ್ಕೊಂಡು ಇನ್ನೇನೋ ಯೋಚನೆ ಮಾಡ್ಕೊಂಡು ಊಟ ತಿಂದ್ರೆ ನಾವ್ ತಿಂದ್ವಾ ಬಿಟ್ವಾ ಏನ್ ತಿಂದ್ವಿ ಏನೂ ಗೊತ್ತಾಗಲ್ಲ. ಇವಾಗ ಗ್ಲಾಸ್ ತೋರಿಸ್ತಾ ಇದ್ದೀನಿ, ಇದು ನನ್ಗೆ ಫ್ರೀಯಾಗಿ ಸಿಕ್ಕಿದ್ದು. ಫ್ರೀಯಾಗಿ ಹೆಂಗ್ ಸಿಕ್ತಪ್ಪ ಅಂತಂದ್ರೆ, ಯಾಕೆ ನೆನ್ಪಿದೆ ಅಂದ್ರೆ ಫ್ರೀಯಾಗಿ ಸಿಕ್ಕಿದೆಯಲ್ವಾ, ಅದಕ್ಕೆ ನನ್ಗೆ ಎಷ್ಟು ನೆನ್ಪಿದೆ ಅಂತಾನೆ ಹೇಳ್ಬೋದು. ಏನಂದ್ರೆ ನಮ್ಮ ಮನೆ ಹತ್ರ ಒಂದು ಮಾರ್ಟ್ ಇದೆ, ಅಲ್ಲಿ ನಾನು ಇದನ್ನ ಏನಾದ್ರು ತಗೊಳಕ್ಕೆ ಶಾಪ್ ಮಾಡಕ್ ಹೋದಾಗ ಅಲ್ಲಿ ಪಾಯಿಂಟ್ ಎಲ್ಲ ಆ್ಯಡ್ ಆಗುತ್ತಲ್ವಾ, ಫೋನ್ ನಂಬರ್ ಕೇಳ್ತಾರೆ, ಪಾಯಿಂಟ್ ಎಲ್ಲ ಆ್ಯಡ್ ಆಗುತ್ತೆ. ಅವಾಗ 729 ರೂಪಾಯಿ ಏನೋ ಆ್ಯಡ್ ಆಗಿತ್ತು ಅನ್ಸುತ್ತೆ, ಪಾಯಿಂಟ್ ಆಗಿತ್ತು ನಂದು. ಹಂಗಾಗಿ ಅಯ್ಯೋ ತಗೊಂಡೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಂದು ಅವ್ರದ್ದು ಕೊಟ್ಟಿರ್ತಾರಲ್ವ ಒಂದು ಕಾರ್ಡು, ಅದು ಕೂಡ ಕಳ್ದೋಗ್ಬಿಟ್ಟಿತ್ತು. ನಾ ಈ ಫೋನ್ ನಂಬರಲ್ಲಿ ಎಷ್ಟು ಆ್ಯಡ್ ಆಗಿದೆ, ಏನ್ ತಗೋಬೋದು, ಇದು ನೋಡಿದ ತಕ್ಷಣ ನನಗಂತೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗೋಯ್ತು. ರಾಯಲ್ ಬ್ಲೂ ಇದು ಸೂಪರ್ ಅಂದ್ರೆ ಸೂಪರ್ ಆಗಿ ಕಾಣಿಸ್ತಾ ಇದೆ. ಇವತ್ತು ಯಾರೋ ಗೆಸ್ಟ್ ಬಂದಿದ್ರು ಮನೆಗೆ, ಕಾಫಿ ಕೊಡ್ಬೇಕಾದ್ರೆ ಆ ಕಡೆ ನೋಡಿದಾಗ ಅಲ್ವಾ ಇದಿದೆ ಅಲ್ವಾ ಅಂತ ಅವಾಗ ನೆನಪು ಬಂತು. ನಿಮ್ಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ಅಂತಂದ್ರೆ, ಇದನ್ನ ತಂದು ಆಫೀಸಲ್ಲಿ ಇಟ್ಟಿದ್ದೆ, ಮನೆಯವರು ಯಾರಿಗೂ ಕೊಡದೆ ಧೂಳು ಇಡ್ಸ್ಬಿಟ್ಟಿದ್ರು. ಹಂಗಾಗಿ ಎತ್ಕೊಂಡ್ ಬಂದು ನಾನು ಮನೇಲಿ ಇಟ್ಕೊಂಡಿದ್ದೀನಿ, ಯೂಸೇ ಮಾಡಿಲ್ಲ. ಇವತ್ತೇ ನಾನು ಆ ಗೆಸ್ಟ್ ಬಂದಿದ್ರಲ್ವಾ 3 ಜನ, ಅವ್ರಿಗೆ ಕೊಟ್ಟಿದ್ದೆ. ಅವಾಗ ನಿಮ್ಗೂ ತೋರ್ಸ್ಬೇಕನ್ಸ್ತು ನೋಡಿ. 2 3ರಲ್ಲಿ ನಾನು ಸ್ಟಿಕ್ಕರ್ ತೆಗ್ದಿದ್ದೀನಿ, ಇನ್ನ 3ರಲ್ಲಿ ಹಂಗೇನೆ ಇದೆ. ಹಂಗಾಗಿ ನಿಮ್ಗೂ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಬಾಕ್ಸ್ ಅಲ್ಲಿ ಇದ್ದಿದ್ದು, ಯಾವ ತರ ತಂದಿದ್ದೆ ಅದೇ ತರನೇ ಇತ್ತು, ಇವತ್ತೇ ಯೂಸ್ ಮಾಡಿದ್ದೀನಿ. ಈ ತರ ಒಂದು 729 ರೂಪಾಯಿನ ಏನೋ ಗೊತ್ತಿಲ್ಲ ಇದು, ಮರ್ತೋಗ್ಬಿಟ್ಟಿದೆ. ಅವಾಗ್ಲೇ ಒಂದ್ ವರ್ಷದ ಮೇಲಾಗಿದೆ ನಾನು ತಗೊಂಡು. ಹಂಗಾಗಿ ತುಂಬಾ ಚೆನ್ನಾಗಿತ್ತಲ್ವಾ, ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಇಷ್ಟು ದಿನ ಆದ್ರೂ ನೆನಪಿದೆ ಅಂದ್ರೆ ಫ್ರೀ ಆಗಿ ಸಿಕ್ಕಿದ್ದು ಅಂತ ಹೇಳಿ. ಆತರ ನಾವು ಶಾಪ್ ಮಾಡ್ತಾ ಇರ್ಬೇಕಾದ್ರೆ ಪಾಯಿಂಟ್ ಅಲ್ಲಿ ಆಡ್ ಆಗಿ ನನ್ಗೆ ನೀವ್ ಏನ್ ಬೇಕಾದ್ರೂ ತಗೊಳ್ಬೋದು ಇಷ್ಟಕ್ಕೆ ಅಂತಂದ್ರು. ನಾನು ಇದು ಜಾಸ್ತಿ ಆಗಿದ್ರು ನಾನು ತಗೊಳ್ತಿದ್ದೆ, ಯಾಕೆಂದ್ರೆ ನನ್ಗೆ ಅಷ್ಟು ಇಷ್ಟ ಆಗೋಯ್ತು. ನನ್ಗೆ ಅಡ್ಗೆ ಮನೆ ಈ ಪಾತ್ರೆಗಳು ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಇನ್ನು ನನ್ನ ಹತ್ರ ಏನು ನಾನು ಈ ಹ್ಯಾಂಡ್ ಬ್ಯಾಗ್ಸು ಇದಕ್ಕೆಲ್ಲ ನಾನು ಬಟ್ಟೆ ಸೀರೆ ಇದಕ್ಕೆಲ್ಲ ಜಾಸ್ತಿ ನಾನು ಯಾವುದಕ್ಕೂ ಅಮೌಂಟ್ ಹಾಕೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ನನ್ನ ಹತ್ರ ನಮ್ಮಮ್ಮ ಇವಾಗ 10,500 11,000 ಆಯ್ತು ಆ ಸೀರೆ. ಅದೇ ನನ್ನ ಹತ್ರ ಕಾಸ್ಟ್ಲಿ ಇದ್ರದಂದ್ರೆ ಅದೇನೆ. ನಾನು ಇದುವರೆಗೂ ಅಷ್ಟು ಕಾಸ್ಟ್ಲಿ ತಗೊಂಡೇ ಇಲ್ಲ ಸೀರೆನ ಅಂತ ಹೇಳ್ಬೋದು. ಆ ತರ ನಾನು ಬಟ್ಟೆಗೆಲ್ಲ ಜಾಸ್ತಿ ಕಾಸ್ಟ್ಲಿ ಇದೆಲ್ಲ ತಗೊಂಡು ಇದ್ ಮಾಡಕ್ಕೆ ಹೋಗಲ್ಲ. ಆಮೇಲೆ ಇಮಿಟೇಷನ್ ಜ್ಯುವೆಲ್ರಿ ಇದೆಯಲ್ಲ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ, ಅದಕ್ಕೂ ಕೂಡ ನಾನು ಎಲ್ಲೂ ಕಾಸು ಹಾಕಿಲ್ಲ ಅಂತಾನೆ ಹೇಳ್ಬೋದು. ಅದೆಲ್ಲ ಇಷ್ಟ ಆಗೋದಿಲ್ಲ ನನ್ಗೆ. ಹಂಗಾಗಿ ನಾನು ಆ ತರದಕ್ಕೆಲ್ಲ ಹಾಕಲ್ಲ. ಆದ್ರೆ ಅಡ್ಗೆ ಮನೆ ಪಾತ್ರೆಗಳು ನೋಡಿದ್ರೆ ನಿಮ್ಗೆ ಸ್ವಲ್ಪ ಚೆನ್ನಾಗಿರೋದು ನನ್ಗೆ ಇಷ್ಟ ಆಗುತ್ತೆ. ಅಡ್ಗೆ ಮನೆ ಎಲ್ಲೋದ್ರುನು ನಾನು ಈ ಅಡ್ಗೆ ಮನೆ ಪಾತ್ರೆಗಳಾಗ್ಬೋದು, ಗ್ರಾಸರೀಸ್ ಆಗ್ಬೋದು, ಇದೆಲ್ಲ ಹುಡುಕ್ತಾ ಇರ್ತೀನಿ ಏನಾದ್ರು ಸ್ಪೆಷಲ್ ಆಗಿದ್ಯಾ ಅಂತ ಅನ್ಬಿಟ್ಟು. ಮನೆಯವರು ಹೇಳ್ತಾರೆ ಎಲ್ಲೋದ್ರುನು ಈ ಅಡ್ಗೆ ಮನೆ ಇದಕ್ಕೆ ಹೋಗ್ತಾಳಲ್ಲ ಇವಳು ಅಂತ ಹೇಳಿ. ನನ್ಗೆ ಆ ತರನೇ ಇಷ್ಟ. ಇದಕ್ಕೆಲ್ಲ ನನ್ಗೆ ಬಟ್ಟೆಗೆ ಹಾಕೋದಾಗ್ಲಿ ಅಥವಾ ಈ ಇಮಿಟೇಷನ್ ಜ್ಯುವೆಲ್ರಿಗೆ ಹಾಕೋದಾಗ್ಲಿ, ಇದೆಲ್ಲ ಹ್ಯಾಂಡ್ ಬ್ಯಾಗ್ ಹಾಕೋದಾಗ್ಲಿ, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ. ಹಂಗಾಗಿ ಅವು ಆ ತರದ್ದು ನನ್ನ ಹ್ಯಾಂಡ್ ಬ್ಯಾಗ್ಸ್ ಕೂಡ ನನ್ನ ಹತ್ರ ಕಾಸ್ಟ್ಲಿದ್ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ನಾನು ಅದನ್ನೆಲ್ಲ ತಗೊಂಡೇ ಇಲ್ಲ. ಇರೋದನ್ನ ಹೇಳ್ಬೇಕಲ್ವಾ, ಇಲ್ದೇ ಇರೋದನ್ನೆಲ್ಲ ಹೇಳ್ಬಾರ್ದು ಅಂತ ಅನ್ಸುತ್ತೆ ನನಗೆ. ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಎಷ್ಟು ಬೇಕೋ ನನಗೆ ಅಷ್ಟೇ. ನಾನು ಹ್ಯಾಂಡ್ ಬ್ಯಾಗ್ಸು ನನ್ನ ಹತ್ರ ಒಂದು 10 ಇರ್ಬೋದು, ಆದ್ರೆ ಕಾಸ್ಟ್ಲಿದ್ ಯಾವ್ದು ಇಲ್ಲ ನನ್ನ ಹತ್ರ. ಹಂಗಾಗಿ ನಮ್ಮ ಅಕ್ಕ ಬಂದಾಗ ಒಂದ್ ತಗೊಂಡಿರೋದು, ಅವಳು ತಗೋಬೇಕು ಅಂದಾಗ ನಾನೊಂದ್ ತಗೊಂಡಿರೋದು, ಈ ತರದ್ದೇ ನನ್ನ ಹತ್ರ ಇರೋದು. ಅಮ್ಮನ್ ಜೊತೆ ಹೋದಾಗ, ದೀಪು ಜೊತೆ ಹೋದಾಗ ಏನಾದ್ರು ತಗೋಬೇಕನ್ಸಿದ್ರೆ ತಗೊಂಡಿರ್ತೀನಿ ಅಷ್ಟೇನೆ. ಅದು ಜಾಸ್ತಿ 1,500 ರೂಪಾಯಿ 2,000 ರೂಪಾಯಿ ಒಳಗಡೆನೆ ನನ್ನ ಹತ್ರ ಇರೋದು. ನನ್ಗೆ ಮ್ಯಾಚಿಂಗ್ ಜ್ಯುವೆಲರಿ ಬರುತ್ತಲ್ವಾ, ಈ ಇಯರಿಂಗ್ಸ್ ಆಗ್ಬೋದು, ಸರ ಆಗ್ಬೋದು, ಸಖತ್ ಇಷ್ಟ ನನಗೆ. ಹೆಣ್ಮಕ್ಳಿಗೆ ಯಾರಿಗ್ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಆದ್ರೆ ನಾನು ಏನ್ ಮಾಡ್ತೀನಿ ಗೊತ್ತಾ, ಹಾಕೊಳ್ಳಲ್ಲ, ತಗೊಳ್ತೀನಿ. ಅಲ್ಲಿ ತಗೊಂಡ್ ಏನ್ ಮಾಡ್ತೀನಿ, ನಮ್ ನಾದ್ನಿ ಮಕ್ಳು ಕೊಟ್ಬಿಡೋದು, ಈ ತರ ಮಾಡ್ತೀನಿ. ಮನೆಯವರು ಕೂಡ ಒಂದ್ಸಲಿ ಟ್ರಿಪ್ ಹೋಗಿದ್ದಾಗ ತಗೊಂಡ್ ಬಂದಿದ್ರು. ಎಷ್ಟು ಜೊತೆ, ಒಂದ್ 11 ಜೊತೆ ಏನೋ ತಂದಿದ್ರು ಇಯರಿಂಗ್ಸ್. ಪಾಪ ನಾನು ಒಂದು ಹಾಕೊಳ್ಳಿಲ್ಲ. ನಮ್ ನಾದ್ನಿ ಮಕ್ಳಿಬ್ರು ಕಾಲೇಜ್ಗೆ ಹೋಗ್ತಾರಲ್ವಾ, ಅವ್ರಿಗೇನೆ ಎತ್ತಿಟ್ಟು ಕೊಟ್ಬಿಟ್ಟೆ. ಈ ಒಂದು ಕಲ್ಲಿಂದು ಏನು ಈ ಸಮುದ್ರದ ಹತ್ರ ಬರುತ್ತಲ್ವಾ, ಆ ತರದ್ದು ಜ್ಯುವೆಲರಿ ತಂದಿದ್ರು. ಸಖತ್ತಾಗಿತ್ತು ನೋಡೋದಕ್ಕೆ. ಆದ್ರೆ ನಾನು ಇದೇನೆ ಹಾಕೊಂಡ್ಬಿಡ್ತೀನಿ, ಡೈಲಿ ಯೂಸ್ಗೆ ನನ್ಗೆ ಇದೇನೆ ಸರಿ ಅನ್ಸುತ್ತೆ. ನಾನ್ ಮುಂಚೆ ಎಲ್ಲ ಏನ್ ಮಾಡ್ತಿದ್ದೆ ಅಂದ್ರೆ ಬರೀ ಗೋಲ್ಡ್ ಇದನ್ನೇ ನನ್ಗೆ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ನನ್ನ ಹತ್ರ ಏನಿದೆಯೋ ಅದನ್ನೇ ಹಾಕೊಂಡು ಹೋಗ್ತಾ ಇದ್ದೆ. ಇತ್ತೀಚೆಗೆ ಮ್ಯಾಚಿಂಗ್ ಹಾಕೊಳ್ಳೋಣ ಅನಿಸ್ತು. ನಾನು ನಮ್ಮ ಅಕ್ಕ ಹೋಗಿದ್ದಾಗ ಒಂದೆರಡು ಜೊತೆ ತಂದಿದ್ದೀನಿ ಮಲ್ಲೇಶ್ವರಮಲ್ಲಿ, ಅದನ್ನ ಇನ್ನೂ ಹಾಕೊಂಡಿಲ್ಲ, ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನ. ಸಖತ್ತಾಗಿದೆ ಅದು. ಹೆಣ್ಮಕ್ಳಿಗೆ ಈ ತರ ಎಲ್ಲ ಇಷ್ಟ ಆಗುತ್ತೆ, ನನ್ಗೂ ಇಷ್ಟ ಆಗುತ್ತೆ, ಆದ್ರೆ ಹಾಕೊಳ್ಳೋದೇ ಇಲ್ಲ ನಾನು. ಅಷ್ಟೇ ತಂದು ಇಟ್ಕೊಂಡಿರ್ತೀನಿ. ನಮ್ ನಾದ್ನಿ ಮಕ್ಳು ಯಾರಾದ್ರೂ ಬಂದಾಗ ಕೊಟ್ಬಿಡ್ತೀನಿ ಎಲ್ಲಾನು ಸೇರ್ಸಿ ಅಂತ ಹೇಳ್ಬೋದು.
ಇವತ್ತಿನ ವಿಡಿಯೋ ಏನು ಅನಿಸ್ತು ನಿಮಗೆ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಂಪಲ್ ಆಗಿತ್ತು. ನಾನು ಮಾಡ್ತಾರೋ ಕೆಲಸನ ಇಗ್ನೋರ್ ಮಾಡಿ ನನ್ನ ಮನಸ್ಸಿನ ಮಾತನ್ನ ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತೀನಿ. ನನ್ಗೊಂದು ಒಳ್ಳೆ ಯೂಟ್ಯೂಬ್ ಫ್ಯಾಮಿಲಿ ಸಿಕ್ಕಿದೆ, ಅದರಲ್ಲಿ ನಂಗೆ ತುಂಬ ಖುಷಿ ಇದೆ. ವೆಡ್ಡಿಂಗ್ ಆ್ಯನಿವರ್ಸರಿಗೆಲ್ಲ ಎಷ್ಟೊಂದು ಜನ ವಿಶ್ ಮಾಡಿದ್ರಿ, thank you thank you ಅಂತ ಹೇಳ್ತೀನಿ. ಇವಾಗ ಬಟ್ಟೆ ಎಲ್ಲ ಮಡ್ಚಿ ಹಾಕಿ ಮತ್ತೆ ಉಪ್ಸಾರು ಮಾಡ್ಕೊಂಡಿದ್ದೆ ಹೀರೆಕಾಯ್ದು, ಸಖತ್ತಾಗಿತ್ತು. ಮನೆಯವ್ರು ಅಷ್ಟರಲ್ಲಿ ಬಂದ್ಬಿಟ್ರು, ಅರ್ಧಂಬರ್ಧ ಸಾಂಬಾರಾಗಿತ್ತು. ಆಮೇಲೆ ಪಲ್ಯ ಒಗ್ಗರಣೆ ಮಾಡೋದಕ್ಕಾಗಿರ್ಲಿಲ್ಲ. ಹಂಗಾಗಿ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತೀರಾ, ನಿಮ್ಗೆ ಎಷ್ಟು ಇದು ಹೇಳಿದ್ರು ಸಾಲಲ್ಲ ಅಂತ ಹೇಳ್ಬೋದು. ಇವಾಗ ನಾನು ಒಂದು ರಂಗೋಲಿ, ಮನೆಗೆ ಬಾಗ್ಲಿಗೆ ಬಿಡುವಂಥ ರಂಗೋಲಿಗಳನ್ನ ಬಿಡೋಣ ಅಂತ ಅನ್ಕೊಂಡಿದ್ದೀನಿ ವಿಡಿಯೋನ. ಅದಾದ ನಂತರ ನಾನು ಈ ಒಂದು ಮ್ಯಾಟ್, ಡೋರ್ ಮ್ಯಾಟ್ ಬರುತ್ತಲ್ಲ, ಅದನ್ನ ಹಾಕೋದು ನನಗೆ ಗೊತ್ತು, ಹಂಗಾಗಿ ಅದನ್ನ ಮಾಡೋಣ ಅಂತ ಇದ್ದೀನಿ. ಯಾವ್ದು ಮಾಡ್ಲಿ ಅಂತ ಕಮೆಂಟ್ ಮೂಲಕ ನೀವೇ ತಿಳಿಸಿ. ನೀವೆಲ್ಲರೂ ಕಮೆಂಟ್ ಮಾಡ್ತೀರಲ್ವಾ, ನಂಗೆ ತುಂಬಾ ಖುಷಿ ಆಗುತ್ತೆ. ಆಯ್ ಸಿಸ್ ಹೆಂಗಿದ್ದೀರಾ ಅಂತೆಲ್ಲ ಮಾಡ್ತೀರಲ್ವಾ, ನಂಗಂತೂ ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ನಮ್ಮ ಮನೆ ಹತ್ರ ಅಕ್ಕಪಕ್ಕ ಯಾರೂ ಇಲ್ಲ, ನಮ್ಮ ಮನೆ ಸಿಂಗಲ್ ಮನೆ ಆಗಿರೋದ್ರಿಂದ ನನಗಂತೂ ನಿಮ್ಮ ಕಮೆಂಟ್ಗಳು ಒಳ್ಳೆ, ನನ್ನ ಫ್ರೆಂಡ್ಸ್ ಇದ್ರೂ ಫ್ರೆಂಡ್ಸು ಅಥವಾ ಸಿಸ್ಟರ್ಸು ಯಾರಾದ್ರೂ ಇದ್ರೆ ಈ ಥರ ಕೇಳ್ತಾರಲ್ವಾ ಫೋನ್ ಮಾಡಿ, ಆ ಥರ ಅನ್ಸುತ್ತೆ ನನಗೆ ಯಾವಾಗ್ಲೂ. ಈ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching, thank you. ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಇನ್ನು ಸಂಜೆ ದೀಪ ಹಚ್ಬೇಕಲ್ವಾ, ಹಂಗಾಗಿ ದೀಪನೂ ಕೂಡ ಅಂಟಿಸ್ತೀನಿ. Thank you.